ಹಾಯ್ ಫ್ರೆಂಡ್ಸ್, ಇದು ಸಿಂಪಲ್ಲಾಗೆ ನಮ್ಮ ಮನೆ ತೋರಿಸ್ತಾ ಇದ್ದೀನಿ. ಒಬ್ಬ ಸಿಸ್ಟರ್ ಕಮೆಂಟ್ ಮಾಡಿದರು, ಲತಾ ಅನ್ನೋರು, ಮನೆ ತೋರಿಸಿ ಅಂತೇಳ್ಬಿಟ್ಟು. ಇದು ಬಂದುಬಿಟ್ಟು ಅತ್ತೆ ಮನೆ ಇದು. ಇವಾಗ ಸದ್ಯಕ್ಕೆ ಈ ಥರ ಇದೆ. ಹೊರಗಡೆ ಒಂದು ಚಿಕ್ಕ ಚಪ್ರ ಹಾಕಿದ್ದೀವಿ. ಚಪ್ರದ ಕೆಳಗಡೆ ನೋಡ್ತಾ ಇರ್ಬೋದು. ಇವತ್ತು ಶನಿವಾರ ವಾರ ಕೂಡ ಆಗಿದೆ, ಅದಕ್ಕೆ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ರೋಡು, ನಮ್ಮ ಮನೆ ಮುಂದೆ ಥರ ರೋಡಿದೆ. ಫುಲ್ಲು ಅಲ್ಲಿವರೆಗೂ ಫುಲ್ಲು ಸಿಮೆಂಟ್ ರೋಡೇ ಇದೆ. ಚೆನ್ನಾಗಿದೆ, ಮಕ್ಕಳಿಗೆಲ್ಲ ಆಟ ಆಡ್ಕೊಳ್ಳೋದಕ್ಕೂ ಮತ್ತು ಸಂಜೆ ಟೈಮೆಲ್ಲ ಕೂತ್ಕೊಳ್ಳೋದಕ್ಕೂ ತುಂಬ ಚೆನ್ನಾಗಿದೆ. ಇದು ಬಂದುಬಿಟ್ಟು ಹೊರಗಡೆ ಈ ಥರ ಇದೆ. ಈ ಕಡೆ ಶೀಟ್ ಹಾಕಿದ್ದೀವಲ್ಲ, ಅಲ್ಲಿ ಏನಾದರೂ ಮುಂಚೆ ಆಟೋ ನಿಲ್ಲಿಸ್ತಾ ಇದ್ದರು ನಮ್ಮ ಭಾವ ಇಲ್ಲಿ, ಮಳೆ ಬರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಸುಮ್ಮನೆ ಖಾಲಿ ಇದೆ ಅಷ್ಟೇ. ಅಲ್ಲಿ ತಡಕೆ ಇದೆ ಅಲ್ವಾ, ಅಲ್ಲಿ ಬಚ್ಚಿಲ್ಲ ಅದು. ಗೊತ್ತಲ್ಲ, ಹಳ್ಳಿ ಕಡೆ ಇದೇ ಥರನೇ ಇರುತ್ತೆ. ಬಚ್ಚಲು ಮನೆ ಇಲ್ಲ ಅಂತಂದರೆ ಈ ಥರ ತಡಕೆ ಕಟ್ಕೊಂಡಿರ್ತೀವಿ ಸೈಡ್ಗೆ. ಇದು ಬಂದುಬಿಟ್ಟು ಚಪ್ರ, ಇಲ್ಲಿ ನೋಡ್ತಾ ಇರ್ಬೋದು. ಹೋಗೋಣ ಬನ್ನಿ ಒಳಗಡೆ. ಇನ್ನು ಅತ್ತೆ ಬರೋಷ್ಟೊತ್ತಿಗೆ ರಂಗೋಲಿ ಎಲ್ಲ ಹಾಕಿ ವಾರ ಎಲ್ಲ ಮಾಡಿದರು. ನಿನ್ನೆನೂ ಸ್ವಲ್ಪ ಮಾಡಿಕೊಟ್ಟೋಗಿದ್ದೆ, ಅವರು ಕೂಡ ಮಾಡಿದರು ಸ್ವಲ್ಪ. ಇಷ್ಟು ಇದು ಬಚ್ಚಲು, ಇಲ್ಲೇ ನೀರು ಕಾಯಿಸ್ತೀವಿ ನಾವು. ಸ್ನಾನ ಆ ಕಡೆ ಮಾಡ್ತೀವಿ ಸ್ವಲ್ಪ ಮುಂದೆ. ಇಷ್ಟೇ, ಏನು ಅನ್ಕೋಬೇಡಿ. ಹಳೇ ಮನೆ, ತುಂಬ ಹಳೆ ಮನೆ, ನೂರು ವರ್ಷ ಮೇಲೆ ಆಗಿದೆ. ನೂರ ಹತ್ತು ವರ್ಷನೂ ನೂರ ಹದಿನೈದು ವರ್ಷ ಏನೋ ಆಗಿದೆ ಈ ಮನೆ ಕಟ್ಬಿಟ್ಟು. ಅದಕ್ಕೋಸ್ಕರ ಈ ಥರ ಇದೆ. ದಯವಿಟ್ಟು ಯಾರು ಕೂಡ ಏನು ಅನ್ಕೋಬೇಡಿ ಅಂತಕ್ಕೆ ತೋರಿಸ್ತಾ ಇದ್ದೀನಿ. ಈ ಕಡೆ ಬಂದರೆ ಈ ಕಡೆ ಅಡುಗೆ ಅಡುಗೆ ಮನೆ, ಇಲ್ಲೇ ಅಡುಗೆ ಮಾಡ್ತೀವಿ ನಾವು. ಮುಂಚೆ ಇದೆಲ್ಲ ಏನಿರಲಿಲ್ಲ. ನಮ್ಮ ಪವಿ ಹಂಗೆ ಹಿಂಗು ಮಾಡಿಬಿಟ್ಟು ಸಿಮೆಂಟ್ ಕಲ್ಲು ತರಿಸ್ಕೊಬಿಟ್ಟು ಈ ಥರ ಇಟ್ಕೊಂಡಿದ್ದಾಳೆ. ಇಷ್ಟೇ ಚಿಕ್ಕದು, ಅಂದರೆ ತುಂಬ ಸಾಮಾನಿದೆ ಫ್ರೆಂಡ್ಸು. ಅತ್ತೆ ಎಲ್ಲ ಎತ್ತಿಟ್ಬಿಟ್ಟಿದ್ದಾರೆ, ಏನು ಕೂಡ ತೊಗೊಂಡಿಲ್ಲ. ಅವ್ರಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಯೂಸ್ ಮಾಡ್ಕೊತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನು ಜಾಸ್ತಿ ಏನು ಕೂಡ ಇಟ್ಕೊಳ್ಳಲ್ಲ ಅವರು. ಇನ್ನು ಯಾರಾದರೂ ಜಾಸ್ತಿ ಜನ ಬಂದರೆ ಅವಾಗ ಎಲ್ಲ ತೊಗೊಂಡ್ಬಿಟ್ಟು ಪಾತ್ರೆ ಎಲ್ಲ ಅಡುಗೆ ಎಲ್ಲ ಆದಮೇಲೆ ಮತ್ತು ಎಲ್ಲರೂ ಕೂಡ ಊರಿಗೆ ಹೋದ್ಮೇಲೆ ನೆಕ್ಸ್ಟು ಅವ್ರನ್ನೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಎತ್ತಿಟ್ಬಿಟ್ಟು ಮತ್ತು ಅವ್ರಿಗೆ ಎಷ್ಟು ಬೇಕು ಅಷ್ಟು ಇಟ್ಕೊತಾರೆ. ಇದೆಲ್ಲ ನನ್ನ ಸಗಣಿ ನೆಲನೇ ನಮ್ಮದು, ಯಾವುದು ಕೂಡ ನೀರು ಹಾಕಿ ತೊಳೆಯೋದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ ಕೋಳಿ ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ. ಡೈಲಿ ಒಂದೊಂದು ಮೊಟ್ಟೆ ಇಡ್ತಾ ಇರುತ್ತೆ ನಮ್ಮ ಕೋಳಿ. ಎರಡು ಕೋಳಿ ಇವಾಗ ಡೈಲಿ ಮೊಟ್ಟೆ ಇಡ್ತಾ ಇದ್ದಾವೆ. ಮೊಟ್ಟೆ ಎಲ್ಲ ಎತ್ತಿ ಇಡುತ್ತೆ ನಮ್ಮ ಮಾವ. ಈಗ ಮಧ್ಯಾಹ್ನ ಟೈಮಲ್ಲಿ ಯಾವಾಗಾದರೂ ಕೂಡ ಹುಡುಗರಿದ್ರೆ ಸ್ವಲ್ಪ ಆಮ್ಲೆಟ್ ಥರ ಮಾಡಿಕೊಡ್ತಾ ಇರ್ತಿಲ್ಲ, ಮೊಟ್ಟೆ ಪಲ್ಯ ಏನಾದರೂ ಮಾಡಿಕೊಡ್ತಾ ಇರ್ತಾರೆ ಅವರು. ಇಷ್ಟು ಅಡುಗೆ ಮನೆ ಇಷ್ಟೇ ಸಿಂಪಲ್ಲಾಗಿ ಚೆನ್ನಾಗಿದೆ, ಸ್ವಲ್ಪ ಫ್ರೀಯಾಗಿ ಕೂಡ ಇದೆ. ಕೂತ್ಕೊಂಡು ಆರಾಮಾಗಿ ಒಂದಿಬ್ಬರು ಮೂರು ಜನ ಅಡುಗೆ ಮಾಡ್ಬೋದು. ಏನಾದರೂ ಸ್ವಲ್ಪ ಜಾಸ್ತಿ ಅಡುಗೆ ಆದರೆ. ಇಷ್ಟೇ, ಅಲ್ಲೆಲ್ಲ ಡಬ್ಬುಗಳೆಲ್ಲ ಇಟ್ಕೊಂಡಿದ್ದೀವಿ ನೀಟಾಗಿ, ಅಷ್ಟೇ. ಇದಿಷ್ಟಿದೆ. ಮತ್ತಿಲ್ಲಿ ಅಡ್ಗೋಡೆ ಮೇಲೆ ಅವು ಇವು ಎಲ್ಲ ಇಟ್ಕೊಂಡಿದ್ದೀವಿ ಅಷ್ಟೇ. ನಾವು ನೀಟಾಗಿ ಇಟ್ಕೊಳ್ಳೋಣ ಅಂದ್ಕೊಂತೀವಿ, ಅತ್ತೆ ಅಂತೂ ನಮ್ಮ ಅತ್ತೆ ಬಿಡೋದೇ ಇಲ್ಲ. ನಾವೇನಾದ್ರೆಲ್ಲ ಸ್ವಲ್ಪ ಚೇಂಜ್ ಮಾಡಿ ಚೇಂಜಸ್ ಮಾಡೋಣ ಅಂತ ಆಸೆ, ಅವ್ರಿಗೆ ಕೇಳೋದಿಲ್ಲ. ಅದಕ್ಕೆ ಇದೇ ಥರನೇ ಇದೆ, ಬಟ್ ಏನು ಅನ್ಕೋಬೇಡಿ.
ಇಲ್ಲಿ ಬಂದು ಒಂದು ಮಂಚ ಇದೆ ಅಷ್ಟೇ. ಮಂಚ ಬಂದು ಇನ್ನು ಪವಿತ್ರ ಅವರೆಲ್ಲ ಇದ್ದರೆ ಅವ್ರದ್ದು ಬಟ್ಟೆ ಎಲ್ಲ ಕೂಡ ಇಲ್ಲೇ ಇಟ್ಟು ಹೋಗಿದ್ದಾರೆ ಊರಿಗೆ ಹೋಗ್ಬೇಕಾದ್ರೇ. ಒಳಗಡೆ ಸ್ವಲ್ಪ ಭಯ, ಏನು ಇಡೋದಕ್ಕಾಗೋದಿಲ್ಲ. ಈ ಆ ಕಡೆ ಎಲ್ಲ ಫುಲ್ಲು ಪಾತ್ರೆ ಅವೆಲ್ಲ ಕೂಡ ನಮ್ಮತ್ತೆಲ್ಲ ಕಟ್ಬಿಟ್ಟು ನೀಟಾಗಿ ಇಟ್ಬಿಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಬಾಕ್ಸು ಅವೆಲ್ಲ ಕೂಡ ಜಾಸ್ತಿ ಇದ್ದಾವೆ. ಎಲ್ಲ ಒಂದ್ರೊಳಕ್ಕೊಂದು ಹಾಕಿಟ್ಟಿದ್ದಾರೆ. ಇವೆಲ್ಲ ಹಳೆಯ ಟ್ರಂಕು ಮತ್ತು ಆ ಕಡೆ ಮಿ ಇದಿದೆ ಕುಕ್ಕರುಗಳು, ದೊಡ್ಡ ದೊಡ್ಡ ಕುಕ್ಕರು, ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಮಂಚದ ಕೆಳಗೆ. ಈ ಕಡೆ ಇಷ್ಟಿದೆ, ಈ ಕಡೆ ಅಡುಗೆ ಮನೆ, ಈ ಕಡೆ ಹೊರಗಡೆ, ಇದು ಹೊರಗಡೆ. ಮತ್ತು ಇದು ಇದೆ ನೋಡಿ, ನೂರ ಹದಿನೈದು ವರ್ಷದ ಮನೆ ಇದು. ಎಷ್ಟು ವರ್ಷ ಆಗಿದೆ ಗೊತ್ತಿಲ್ಲ, ಇನ್ನು ಅದಕ್ಕಿಂತ ಮೇಲೆ ಆಗಿದೆ ಏನೋ. ನಾನು ಟೋಟಲಾಗಿ ನೂರ ಹದಿನೈದು ವರ್ಷ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಮನೆ, ಏನು ಮಾಡೋದು, ತುಂಬ ವರ್ಷ ಆಯ್ತಲ್ಲ. ಇಲ್ಲಿ ಬೀರುವ ಇಟ್ಟಿದ್ದೀವಿ, ಇಲ್ಲಿ ಮಿಕ್ಸಿ ಅದೆಲ್ಲ ಇಟ್ಕೊಂಡಿದ್ದೀವಿ. ಇಲ್ಲಿ ಮಾವನ ಹಾಸಿಗೆ ಅವೆಲ್ಲ ಇದಾವೆ ಇಲ್ಲಿ. ಇಲ್ಲಿ ಬಂದ್ಬಿಟ್ಟು ಡ್ರಮ್ಮು ಇದೆಲ್ಲ ಬಂದ್ಬಿಟ್ಟು ಇಲ್ಲಿ ನೋಡಿ, ಈ ಎರಡು ಡ್ರಮ್ ಫುಲ್ಲು ಪಾತ್ರೆ ಸಾಮಾನೆಲ್ಲ ಇದೆ ಇದರಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು, ಚಿಕ್ಕ ಡ್ರಮ್ ಕೂಡ ಇದೆ, ನೀರು ಕ್ಯಾನು, ಮತ್ತು ಗ್ಯಾಸು, ಇನ್ನೊಂದು ಸ್ಟವ್ ಇದೆ, ಸಿಲಿಂಡ್ರುಗಳು, ಮತ್ತು ಟಿ ವಿ ಇದೆ. ಟಿ ವಿ ಕೂಡ ಚೆನ್ನಾಗಿದೆ, ಬಟ್ ಇಟ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಸುಮ್ಮನೆ ಎತ್ತಿಟ್ಬಿಟ್ಟಿದ್ದೀವಿ. ಆ ಟೇಬಲ್ಗಳಿದ್ದಾವೆ, ಮತ್ತು ಇನ್ನೊಂದು ಕಂಪ್ಯೂಟರ್ ಟೇಬಲ್ ಇದೆ. ಇದೆಲ್ಲ ಫುಲ್ಲು ಪಾತ್ರೆ ಸಾಮಾನೆಲ್ಲ ಇದು ಇಷ್ಟೊಂದಿದೆ. ಇದರಲ್ಲಿ ಎರಡು ಡ್ರಮ್ಮಲ್ಲಿ ಫುಲ್ಲು ಸಾಮಾನಿದೆ. ಸ್ಟೀಲ್ ಬಾಕ್ಸ್ಗಳು, ಸಿಲ್ವರ್ ಬಾ ಅಂದರೆ ಸಿಲ್ವರ್ ಬಾಕ್ಸ್ಗಳು, ಅದು ಸ್ವಲ್ಪ ಬ ದೊಡ್ಡ ದೊಡ್ಡ ಪಾತ್ರೆಗಳು ಎಲ್ಲ ಕೂಡ ಇದರಲ್ಲಿ ಹಾಕಿ ಇಟ್ಬಿಟ್ಟಿದ್ದೀವಿ. ಏನು ಯೂಸ್ ಮಾಡೋಂಗಿಲ್ಲ ಇದು. ಇಲ್ಲಿ ಬೀರುವ ಇದೆ, ಬಟ್ಟೆ ಫುಲ್ ಇದೆ ಇಲ್ಲೆಲ್ಲನೂ. ಹೊಸ ಹೊಸ ಬಟ್ಟೆ ಯಾವಾಗಲೂ ಅಂದರೆ ಯೂಸ್ ಮಾಡದೇ ಇರೋ, ಯಾವಾಗ ಹಬ್ಬಕ್ಕೆ ಇದೆಲ್ಲ ಹಾಕೊಳ್ಳೋದು, ಹಾಕೊಂಡು ಹೋಗೋದಕ್ಕೆ. ಇವೆಲ್ಲ ಪವಿತ್ರ ಸ್ಯಾರಿ, ಇವೆಲ್ಲ ಪವಿತ್ರ ಡ್ರೆಸ್ಸು, ಪವಿತ್ರ ಸೀರೆ ಅವೆಲ್ಲ ಈ ಕಡೆ ಕೆಳಗಡೆ ಅತ್ತೆವು ಮಾವನವು ಅವೆಲ್ಲ ಇಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು. ಮಾವನ ಬಟ್ಟೆ ಅಂತೂ ಸಖತ್ತಾಗಿದೆ. ಜಾಸ್ತಿ ಅವ್ರು ಯಾವಾಗಲೂ ವೈಟು ಶರ್ಟು, ವೈಟ್ ಪಂಚೆ, ವೈಟೇ ಎಲ್ಲ ಹಾಕ್ಕೊಳ್ಳೋದವರು. ಕಲರು ಜಾಸ್ತಿ ಹಾಕೋದಿಲ್ಲ ಅವರು. ಈ ಥರ ಇದೆ, ಕತ್ಲು ಕಾಣಿಸೋದಿಲ್ಲ ನೀಟಾಗಿ. ಇದು ಬೀರು, ಇದೊಂದು ಸ್ವಲ್ಪ ಚೆನ್ನಾಗಿದೆ ಈ ಕಡೆ ಸೈಡ್, ಪರವಾಗಿಲ್ಲ ಎಲ್ಲನೂ ಇಷ್ಟು. ಮತ್ತು ಇದು ಬಂದ್ಬಿಟ್ಟು ಒಳಗಡೆ, ಒಳಗಡೆ ಅಂತೂ ಏನಿಲ್ಲ. ಒಂದು ನಿಮಿಷ. ಇನ್ನು ಇವಾಗ ತಾನೇ ಪೂಜೆ ಆಯಿತು. ಇಷ್ಟೇ ಫ್ರೆಂಡ್ಸ್. ಒಳಗಡೆ ಅತ್ತೆ ಸೋರೆಲ್ಲ ಇಟ್ಕೊಂಡಿದ್ರು. ಇದ್ರೊಳಗೆ ಎಲ್ಲ ಐಟಮ್ ಎಲ್ಲ ಹಾಕಿ ಇಟ್ಕೊಂಡಿದ್ದಾರೆ, ಏನು ಖಾಲಿ ಬಿಟ್ಟಿಲ್ಲ, ಎಲ್ಲ ಇಟ್ಕೊಂಡಿದ್ದಾರೆ. ಏನೇನೋ ಇದೆ ಐಟಮ್ ಎಲ್ಲ ಫುಲ್ ಅದರೊಳಗೆ. ಏನಾದರೂ ಸ್ವಲ್ಪ ರಾಗಿ ಇಲ್ಲ ಕಡಲೆಕಾಯಿ ಅವೆಲ್ಲ, ಸ್ವಲ್ಪ ಒಣಮೆಣ್ಸಿನ್ಕಾಯಿ ಅವೆಲ್ಲ ತುಂಬಿಸಿದ್ದಾರೆ ಇದ್ರೊಳಗೆ ಇದ್ದಾವೆ. ಇಲ್ಲಿ ಬಂದುಬಿಟ್ಟು ಸಿಂಪಲಾಗಿ ದೇವ್ರ ಫೋಟೋ ಇಟ್ಕೊಂಡಿದ್ದಾರೆ. ದೇವ್ರಿಗೆ ಇವಾಗ ದೀಪ ಹಚ್ಚಿದ್ದಾರೆ ಮಾವ. ಇಲ್ಲಿ ನೋಡ್ತಾ ಇರ್ಬೋದು ಇಷ್ಟೇ. ಅವನು ಶನಿವಾರ ಬಂದ್ರಂತೂ ಪೂಜೆ. ಇದು ಬಂದುಬಿಟ್ಟು ಅತ್ತೆ ಮೊನ್ನೆ ಹೊರ್ನಾಡಿಗೆ ಹೋಗಿದ್ರಲ್ವ, ಅದು ಪ್ರಸಾದ ತಂದಿದ್ರು, ಪ್ರಸಾದ ಕುಂಕುಮ ಅದೆಲ್ಲ ತಗೊಬಂದಿದ್ರು. ಇವಾಗ ಪೂಜೆ ಆದ ತಕ್ಷಣನೂ ಎಲ್ರಿಗೂ ಕೂಡ ಕವರಲ್ಲಿ ಕಟ್ಬಿಟ್ಟು ಕೊಟ್ಟು ಬಂದಿದ್ದಾರೆ, ತಗೊಂಡೋಗಿ ಕೊಟ್ಟು ಬಂದಿದ್ದಾರೆ. ಇನ್ನು ಇಷ್ಟು ಮಿಕ್ಕಿದೆ, ಇನ್ನು ಕೊಡಬೇಕು. ಎಲ್ಲರೂ ಕೆಲ್ಸಕ್ಕೆ ಹೋಗಿದ್ದಾರೆ, ಸಾಯಂಕಾಲ ಬಂದಮೇಲೆ ಕೊಡೋಣ ಅಂತ ಹೇಳಿ ಇನ್ನು ನಮ್ಮ ಚಿಕ್ಕತ್ತೆಗೆ ಅವ್ರಿಗೆಲ್ಲ ಕೂಡ ಕೊಟ್ಟು ಕಳಿಸ್ತಾರೆ. ಅದೆಲ್ಲ ಇಲ್ಲಿ ಇಟ್ಟಿದ್ದಾರೆ ದೇವ್ರದ್ದು. ಇಷ್ಟೇನೆ ಇದು ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಪ್ರಸಾದ ಇದು. ಇಷ್ಟೇ ಫ್ರೆಂಡ್ಸ್ ಇದು ನಮ್ಮನೆ. ಇಲ್ಲಿ ಸದ್ಯಕ್ಕೆ ಯಾರು ಕೂಡ ಇಲ್ಲಿ ಇರೋದಿಲ್ಲ ಒಳಗಡೆ, ಸ್ವಲ್ಪ ಎಲ್ಲ ಫುಲ್ಲು ಇದಾಗಿಬಿಟ್ಟಿದೆ ಮನೆ. ಮತ್ತು ನೂರ ಹತ್ತು ವರ್ಷ, ನೂರ ಹದ್ ನೂರ ಹದಿನೈದು ವರ್ಷ ಅಂದರೆ ಸುಮ್ಮನೆನಾ? ಇದೆಲ್ಲ ಸ್ವಲ್ಪ ನೋಡಿ ಏ ಎಷ್ಟು ದಪ್ಪ ಇದೆ ನೋಡಿ ಇದು. ಇದರಿಂದನೂ ಇದು ಇದು ಒಂದೊಂದು ಪರ್ದ ಒಂದೊಂದು ಪದರ ಎಲ್ಲ ಬಿದ್ದು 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 ಇವಾಗ ಕಲ್ಲು ಕಾಣಿಸ್ತಾ ಇದೆ. ಇದೆಲ್ಲ ಫುಲ್ಲು ಬಿದ್ದೋಗುತ್ತಿದೆ, ಏನು ಕೂಡ ಇರೋದಿಲ್ಲ. ಸದ್ಯಕ್ಕೆ ಸ್ವಲ್ಪ ದಿನ ಒಳ್ಳೆಯ ಟೈಮ್ ಬರೋವರೆಗೂ ನಾವು ಇದೇ ಕಷ್ಟನೇ ಅನುಭವಿಸ್ಬೇಕು, ಏನು ಮಾಡೋದಕ್ಕಾಗೋದಿಲ್ಲ. ಒಬ್ಬೊಬ್ಬರೇ ದುಡ್ದು ಮನೆ ಮೇಂಟೈನು, ಮನೆ ಖರ್ಚು ಎಲ್ಲ ಮಾಡಬೇಕಂದ್ರೆ ಕಷ್ಟ. ಇಲ್ಲಿ ನೋಡಿ, ಇದು ಕೂಡ ಅಷ್ಟೇ, ಇದು ಸ್ವಲ್ಪ ಹಿಂಗೆ ಮುಟ್ಕೊಂಡ್ರೆ ಸಾಕು ಅಲ್ಲಾಡುತ್ತೆ ನೋಡಿ, ಹಿಂಗೆ ಟಚ್ ಮಾಡಿದ್ರೆ ಸಾಕು ಹಾಗೆ ಬಿದ್ದೋಗುತ್ತೆ ಇದು. ಸದ್ಯ ಗೋಟ್ ಗೋಡೆ ಏನು ಗಟ್ಟಿ ಇದೆ, ಕಲ್ಲು ಗೋಡೆ ಸಖತ್ತಾಗಿದೆ ಇದು. ಇದು ಮಾತ್ರ ಅಷ್ಟೇ, ಮಣ್ಣೆಲ್ಲ ಮೆತ್ತಿದಾರಲ್ಲ, ಇದು ಮಾತ್ರ ಸ್ವಲ್ಪ ಇದಿದೆ ಅಷ್ಟೇ, ಅದು ಬಿಟ್ಟರಂತೂ ಇನ್ನೇನಿಲ್ಲ. ಮೊನ್ನೆ ಸ್ವಲ್ಪ ಬಿದ್ದೋಗಿತ್ತು, ಅತ್ತೆ ಮಾವ ಸೇರ್ಕೊಂಡ್ಬಿಟ್ಟು ಇದೆಲ್ಲ ಫುಲ್ಲು ಮಣ್ಣೆಲ್ಲ ಮೆತ್ತಿದ್ದಾರೆ. ಏನು ಭಯ ಇಲ್ಲ, ಆರಾಮಾಗಿರ್ಬೋದು. ನೋಡಿ ಒಂದು ಸ್ವಲ್ಪ ಬೀಳುತ್ತೆ ಅಷ್ಟೇ ಇದು. ಇಷ್ಟೇ ಫ್ರೆಂಡ್ಸ್. ಇಲ್ಲಿ ನರಸಿಂಹಸ್ವಾಮಿ ಫೋಟೋ ಇದೆ ಈ ಕಡೆ ಇದು. ಇಷ್ಟೇ. ಮನೆ ಮಾತ್ರ ಚೆನ್ನಾಗಿದೆ, ಚೆನ್ನಾಗಿ ಇಟ್ಕೊಂಡಿದ್ರೆ ಚೆನ್ನಾಗಿರೋದು. ಏನು ಮಾಡೋದು, ಹಂಗಾಯ್ತು ಅಷ್ಟೆ. ಇಷ್ಟೇ. ಮತ್ತಿದು ಹೊರಗಡೆ, ಹೊರಗಡೆ ಅಂತೂ ತುಂಬ ಚೆನ್ನಾಗಿದೆ, ಎಲ್ಲ ಫ್ರೀಯಾಗಿದೆ, ಜಾಗ ತುಂಬ ಇದೆ. ಇದು ಎಲ್ಲ ತೆಗೆದ್ಬಿಟ್ಟು ಕಟ್ಕೊಂಡ್ರಂತೂ ಒಂದೆರಡು ಪೋರ್ಷನ್ ಮನೆ ಅಂತೂ ಕ ಹಾಗೆ ಆಗುತ್ತೆ, ಅಷ್ಟೊಂದು ಜಾಗ ಇದೆ. ನೋಡೋಣ. ಓಕೆ ಫ್ರೆಂಡ್ಸ್, ಈ ಮನೆ ನೋಡಿ ಏನು ಅನಿಸ್ತಂದ್ರೆ ಕೂಡ ಕಮೆಂಟ್ ತಿಳಿಸಿ. ಬಟ್ ಯಾರು ಕೂಡ ಏನು ಅನ್ಕೋಬೇಡಿ, ತುಂಬ ಹಳೆ ಮನೆ ಇದು. ಇದೇ ನಮ್ಮ ಅತ್ತೆ ಮನೆ, ಚೆನ್ನಾಗಿದೆ, ನೋಡ್ಬೋದು. ಫ್ರೆಂಡ್ಸ್, ಮನೆ ನೋಡಿದ್ರಲ್ಲ, ಕಮೆಂಟ್ ಮಾಡಿದ್ರು ಒಬ್ಬರು ಮನೆ ತೋರಿಸಿ ಅಂತ ಹೇಳ್ಬಿಟ್ಟು ತೋರಿಸಿದ್ದೀನಿ, ಸ್ವಲ್ಪ ಲೈಟಾಗಿ ತೋರಿಸಿದ್ದೀನಿ. ಏನು ಅನ್ಕೋಬೇಡಿ, ತುಂಬ ಹಳೆ ಮನೆ ಇದು. ಸ್ವಲ್ಪ ದಿನ ಅಷ್ಟೇ, ಎಲ್ಲನೂ ಅನುಭವಿಸ್ಬೇಕಲ್ವ, ಏನು ಮಾಡೋದಕ್ಕಾಗೋದಿಲ್ಲ. ಎಲ್ಲದಕ್ಕೂ ಒಂದು ಟೈಮ್ ಅನ್ನೋದು ಬರಬೇಕು, ಟೈಮ್ ಬರೋವರೆಗೂ ವೇಟ್ ಮಾಡಬೇಕಾಗುತ್ತೆ. ಏನು ಕೂಡ ಆತ್ರ ಆತ್ರ ಪಟ್ಟು ಮಾಡೋದಕ್ಕಂತೂ ಆಗೋದಿಲ್ಲ. ಏನಾದರೂ ಮಾಡೋಣ ಅಂತ ಹೋದ್ರೂ ಕೂಡ ಅದು ನಮಗೆ ಕೈಗೆ ಇದಾಗೋದಿಲ್ಲ, ಅದು ಆ ಥರ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಸದ್ಯಕ್ಕೆ ಏನು ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿದ್ದೀವಿ, ಖುಷಿಯಾಗಿದ್ದೀವಿ. ಹಾಗೇನೆ ಇನ್ನೊಂದು ಕಮೆಂಟ್ ಬಂದಿತ್ತು, ನೀವೇನಾದರೂ ಜಗಳ ಆಡ್ಕೊಂಡು ಅಲ್ಲಿ ಅಲ್ಲೊಬ್ರು ಇಲ್ಲೊಬ್ರು ಇದ್ದೀರಾ ಅಂತ ಹೇಳ್ಬಿಟ್ಟು. ಆ ಥರ ಎಲ್ಲ ಏನೂ ಇಲ್ಲ, ಜಗಳ ಇಲ್ಲ, ಏನಿಲ್ಲ. ನಮ್ಮ ಫ್ಯಾಮಿಲಿ ಇವ್ರ ಫ್ಯಾಮಿಲಿ ಎಲ್ಲ ಚೆನ್ನಾಗಿದ್ದೀವಿ. ನಾವು ಕೂಡ ಅತ್ತೆ ಮಾವ ಆಗಲಿ, ನಮ್ಮ ಮನೆಯವರಾಗಲಿ, ನಮ್ಮ ಭಾವ ಆಗಲಿ, ನಮ್ಮ ಪವಿತ್ರ ಆಗಲಿ, ಎಲ್ಲರೂ ಕೂಡ ನಮ್ಮ ಫ್ಯಾಮಿಲಿ ಎಲ್ಲನೂ ಚೆನ್ನಾಗಿದ್ದೀವಿ, ಏನಿಲ್ಲ. ಬಟ್ ಇರೋದಕ್ಕೆ ಆಗಲ್ಲ ಅನ್ನೋಗೋಸ್ಕರ ಅಷ್ಟೇ ಅಲ್ಲಿದ್ದೀವಿ ಅಷ್ಟೇ. ಅದು ಬಿಟ್ರಂತೂ ಇನ್ನು ಏನೂ ತೊಂದರೆ ಇಲ್ಲ, ಆರಾಮಾಗಿದ್ದೀವಿ. ಓಕೆ ಫ್ರೆಂಡ್ಸ್, ಈ ಮೊನ್ನೆ ಚಿಕ್ಕ ಹೋಮ್ ಟೂರ್ ಮಾಡಿದ್ದೀನಿ. ಏನು ಅನ್ನಿಸ್ತು ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸಿ. ಹಾಗೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾ ಇರಿ.